ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಪಲ್ಯ ಮಾಡ್ತಿದ್ರು. ಆ ನಂತರ ನಾವೇನ್ ಮಾಡಿದೇವಿ, ಈಗ ನವಣಿ ಅಕ್ಕಿ ಒಳಗ ಆ ಸಂಡಿಗೆ ಬೂದುಗುಂಬಳ ಸೇರಿಸಿ ಸಂಡಿಗೆ ಮಾಡ್ಬೇಕು. ಬೂದುಗುಂಬಳದ ಮಹತ್ವ ಹೇಳ್ಬೇಕು ನಿಮ್ಗ. ಬೂದುಗುಂಬಳ 100 ಕಾಯಿಲೆಗಳಿಗೆ ಔಷಧ ಐತೆ ಅಂತ ಆಯುರ್ವೇದ ತಜ್ಞರು ಹೇಳ್ತಾರ. ಅದನ್ನ ಸೇರಿಸಿ ಅವ್ರು ಆಗ್ಲೇ ಅವ್ರಿಗೆ ನಮ್ಮ ಅವ್ವ ಅಥವಾ ಆಯಿ ಗೊತ್ತಿತ್ತು, ಅಜ್ಜಿ ಅಂದ್ರಿಗೆ ಆ ಔಷಧ ಗುಣ ಅದ್ರ. ಈಗಿನವ್ರಿಗೆ ಬೂದುಗುಂಬಳದ ಔಷಧ ಗೊತ್ತಿಲ್ಲ, ಗುಣ ಗೊತ್ತಿಲ್ಲ. ಹಂಗಾಗಿ ಅದನ್ನ ಮಾಡೋಣ ಅಂತ ಹೇಳಿ ಇಬ್ರು ಒಬ್ರಿಗೊಬ್ರು ವಿಚಾರ ಮಾಡಿ ಅದು ಸಂಡಿಗೆ ಮಾಡಿದ್ವಿ. ಅದರದ್ದೇ ಪಲ್ಯ ಮಾಡ್ಕೊಂಡು ಅದ್ರ ಸಂಗಟ ಚಪಾತಿ ಮಾಡ್ಕೊಂಡು ಅವ್ರಿಗೆ ಯಾರು ಜಡ್ಜ್ ಮಾಡ್ಲಿಕ್ಕೆ ಬರ್ತಾರ, ನೋಡ್ಲಿಕ್ಕೆ ಬರ್ತಾರ, ಅವ್ರಿಗೆ ಕೊಟ್ಟಿವಿ. ಆತರ ನಾವು ಈಗ ಮಕ್ಕಳು ಕುರ್ಕುರೆ ತಿಂತಾವ. ಕುರ್ಕುರೆ ಒಳಗೆ ಯಾವ ಆರೋಗ್ಯದ ಲಾಭ ಇಲ್ಲ, ಒಳ್ಳೆ ಹೊರತಾಗಿ ನಾಲಿಗೆ ರುಚಿ ಅಷ್ಟೇ. ನಾವು ಕುರ್ಕುರೆಯ ಪರ್ಯಾಯವಾಗಿ ನವಣಿ ಅಕ್ಕಿ ಒಳಗೆ ಸಂಡಿಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಬೂದುಗುಂಬಳ ಮತ್ತು ಉಳ್ಳಿಗಡ್ಡಿ ಸೇರಿಸಿ, ಮಸಾಲೆ ದಿನಸು, ಜೀರಿಗೆ, ಅಜ್ವಾನಿ ಇವೆಲ್ಲ ಸೇರಿಸಿ ಅದರೊಳಗೆ ಸಂಡಿಗೆ ಕಡ್ದು ಒಣಗಿಸಿ ಕುಸುಬೆ ಎಣ್ಣೆ ಕರ್ಕೊಂಡು ಕುರ್ಕುರೆಯ ಪರ್ಯಾಯವಾಗಿ ತಿನಿಸು ಮಕ್ಕಳಿಗೆ ಕೊಟ್ರೆ ಅವು ಆರೋಗ್ಯವಂತರಾಗಿ ಬೆಳೆದು ಭವ್ಯ ಭಾರತದ ಆರೋಗ್ಯವಂತ ಪ್ರಜೆಗಳ ಆಗ್ಲಿಕ್ಕೆ ಶಕ್ಯ ಅದ ಅಂತೇಳಿ ನಾವು ಪ್ರೂವ್ ಮಾಡ್ಲಿಕ್ಕೆ ನಾವು ಸಂಡಿಗೆ ಮಾಡ್ಕೊಂಡು ಹೋಗಿದ್ದೆವು. ಈಗ ಜಿಲ್ಲಾ ಮಟ್ಟದೊಳಗೆ ಫಸ್ಟ್ ಬಂದೇವ್ರಿ. ಹೋದ ವರ್ಷ 10 ಮಂದಿ ಭಾಗವಹಿಸಿದ್ರು, ಅದ್ರೊಳಗೆ ನಮ್ಮ ಶ್ರೀಮತಿಯವರೇ ಫಸ್ಟ್ ಬಂದರು. ಈ ವರ್ಷ 110 ಮಂದಿ ಭಾಗವಹಿಸಿದ್ರು. ಅದರೊಳಗೆ ಪುರುಷರು ವಹಿಸ್ಬೋದು ಅಂತ ಹೇಳಿದ್ರಿಂದ ನಾನು ಭಾಗವಹಿಸಿದ್ದೆ. ಅದು ಸಂಡಿಗೆ ಮಾಡಿಕೊಂಡು. ಆಮೇಲೆ 3 ಅಡಿಗೆ ತಯಾರು ಮಾಡಿದ್ದೆವು ನಾವು. ಒಂದು ಸಂಡಿಗೆ ಪಲ್ಯ ಮಾಡಿದ್ದೆವು, ಇನ್ನೊಂದು ಸಂಡಿಗೆ.
ಸಂಡಿಗೆ ಅಂದ್ರೆ ಈ ಮೊದಲು ನಾವು ಸಣ್ಣವರಿದ್ದಾಗ ಉಣ್ತಿದ್ದೆವು, ಹಿಂಗೆ ಸಣ್ಣ ಸಣ್ಣ ಚೂಟಿ.
ಆ ಥರ ಆ ಥರ.
ಅದ್ರೊಳಗೆ ಏನೇನು ಹಾಕ್ತಾರೆ ಅಮ್ಮವ್ರದು?
ಸಂಡಿಗೆ ಪಲ್ಯದೊಳಗೆ ಸಂಡಿಗೆ ಗುಂಬಳ್ರಿ, ಅಂಡ್ ನವಣಕ್ಕಿ ಪೌಡರ್.
ಬೂದುಗುಂಬಳ ರೀ.
ಹಾಂ, ಬೂದುಗುಂಬಳ.
ನವಣಿ ಅಕ್ಕಿ.
ನವಣಕ್ಕಿ ಪೌಡ್ರ್, ಉಪ್ಪ ಇಟ್ಟು ಹಾಕಿ ಚಿಂದ್ರ ಕುದಿಸೋದ್ರಿ, ಬೇಯಿಸೋದು.
ಕುದಿಸೋದ್ರಿ.
ಅಂಡ್ ಹಿಂದಿಂದ ಆಮೇಲೆ
ಸಣ್ಣಗೆ ಕಡಿತಾರೆ.
ಕಡಿಯೋದ್ರಿ. ಅದೆಲ್ಲ ತೋರಿಸ್ತೇನೆ ನಿಮ್ಗೆ.
ಅವು ನೀವು ಮಾರ್ತೀರಿ?
ಮಾಡೀವ್ರಿ, ಈಗ ತಯಾರು ಮಾಡಿ ಮಾರ್ಲಿಕ್ಕೆ ಚಾಲು ಅದ ರೀ. ಅವು ಡಿಮಾಂಡ್ ಅಂದ್ರೆ ನಮ್ಮಲ್ಲಿ ಕರ್ದದ್ ಸಿಲ್ಕ್ ಉಳಿಯಂಗಿಲ್ಲ ಈಗ. ನಮ್ಮಲ್ಲಿ ಕರ್ದದ್ ಸಿಲ್ಕ್ ಉಳಿಯಂಗಿಲ್ಲ. ಈಗ ಪ್ಯಾಕ್ ಮಾಡಿ ಇಟ್ಟಿನಿ ಈಗ. ಆ ಹಸಿವು ತಯಾರು ಮಾಡ್ಯಾರ, ಒಣಗ್ಸಲ್ಕ್ ಇಟ್ಟಾರ ಮ್ಯಾಲ, ಅದನ್ನ ಮ್ಯಾಲ ಹೋಗಿ ಬರಾಕತ್ತಿರತ್ ನೀವು ಅವ್ರಿಗೆ ಕಳ್ಸಕತ್ರಿ. ಅದು ಈಗ ನಾವು ರಾಜ್ಯ ಮಟ್ಟಕ್ಕೆ ಸೆಲೆಕ್ಷನ್ ಆಗಿವಿ. ನಾಳೆ 7-8ನೇ ತಾರೀಕು ಅಲ್ಲಿ ಐತಿ.
ನೂಡಲ್ಸ್ ಮಾಡಿದ್ವಿ.
ನೂಡಲ್ಸ್.
ನೂಡಲ್ಸ್ ಎದ್ರಾಗ ಮಾಡ್ರಿ? ನವಣಕ್ಕಿ ನೂಡಲ್ಸ್.
ಹಾಂ ರೀ.
ಅವು ಮಾರ್ತಾ ಇದ್ದೀರಿ?
ಹೌದ್ರಿ.
ಅದು ಫಸ್ಟ್ ಪ್ರೈಸ್ ಬಂದದ್ರಿ. ಈಗ ನಾಳೆ ಬೆಂಗಳೂರಿಗೆ ಹೋಗ್ಬೇಕ್ರಿ.
ರೈಲ್ವೆ AC train book ಮಾಡ್ಯಾರ.
ನಾಳೆ ಅಂದ್ರೆ
ನೀವು ಹೋಗ್ತೀರಿ?
ಇಲ್ಲ, ಅದು ಸೊಸಿ.
ಸೊಸಿ ಮಾಡ್ಯಾಳ.
ಸಸಿ.
ಸೊಸಿ ಮಾಡ್ಯಾಳ.
ಹಾ, ಎಲ್ಲಿ ಇರ್ತಾರೆ ಅವರು ಸೊಸಿ?
ವಿಜಯಪುರ ಇರ್ತಾರೆ.
ವಿಜಯಪುರಕ್ಕೆ ಇರ್ತಾರೆ. ಅವರು ಮನ್ಯಾಗ ಮಾಡಿ ಮಾರ್ತಾರ್ರಿ?
ಇಲ್ಲ ಇಲ್ರಿ, ಅದು ನಮ್ಮಲ್ಲಿ ಸಾಹೇಬ ಇಲ್ಲಿ ಬಂದಿರ್ತಾರ್ರಿ. ಈಗ ನೌಕರಿ ಸಂಬಂಧ, ಮಕ್ಕಳ ಸಾಲಿ ಸಂಬಂಧ ಅಲ್ಲಿ ಅದಾರ್ರಿ. ಇಲ್ಲಿ ಬಂದಾಗ ಎಲ್ಲಾರು ಸೇರಿನೇ ಮಾಡ್ತೇವ್ರಿ. ಅದ್ರೊಳಗ್ ಭಾಗವಹಿಸಿದ್ದಳ್ರಿ ನೋಡಲ್ಸ್ ತೋಟ.
ಅಚ್ಚಾ ಅಚ್ಚಾ.
ಆಕಿ ಫಸ್ಟ್ ಬಂದಾಳ್ರಿ.
First.
ಆಕಿನೇ ನಾಳೆ ಬೆಂಗಳೂರಿಗೆ ಹೋತಾಳ್ರಿ.
ಅಚ್ಚಾ ಅಚ್ಚಾ ಅಚ್ಚಾ.
ಆಮೇಲೆ
ನೀವು ಉತ್ಪನ್ನಗಳು ಏನೇನು ಮಾಡ್ತೀರಿ?
ನಾವು ಏನೇ ಬೆಳೆದದ್ದು ಸಂಸ್ಕರಣೆ ಮಾಡಿ ಮಾರಾಟ ಮಾಡೋದ್ರಿಂದ ಪ್ರತಿ ಬೆಳೆನೂ ಉತ್ಪನ್ನ, ಒಂದು ಸಣ್ಣ ಬೀಜನೂ ಸಹಿತ ನಾವು ಮಾರಾಟ ಮಾಡ್ತೀವಿ ರೀ.
ಅಚ್ಚಾ ಅಚ್ಚಾ.
ಎಲ್ಲ ದೇಶಿ ತರಕಾರಿ ಬೀಜಗಳು 50 ಥರದ ಬೀಜ ಅದಾವ ನಮ್ಮ ಕಡೆ.
ಹಾಂ ಹಾಂ ಹಾಂ.
ಈಗ ನಮ್ಮ ಮನೆಯೊಳಗೆ ನೀವು ಎಲ್ಲಾರ ಒಂದು ಚೀಟಿ ನೋಡಿದ್ರೆ ಅದ್ರೊಳಗೆ ಬೀಜ ಇರ್ತಾವ.
ಹಾಂ ಹಾಂ.
ಏನೂ ಕಾಣಿಸಂಗಿಲ್ಲ ನಿಮ್ಗೆ. ಇಲ್ಲಿಂದ ತೋರಿಸ್ಬೇಕು.
ಇಲ್ಲ ಇಲ್ಲ, ಬೇಡ, ನೋಡೋಣ.
ಆಚೆ ಟೇಬಲ್ ಮೇಲೆ ಅದಾವ.
ನೋಡೋಣ.
ಎಲ್ಲೇ ಹೋದಲ್ಲಿ ಇದೊಂದು ವಿಶೇಷ ಇದ್ರೆ ನಾನು ಬೀಜ ತರ್ತೀನಿ. ನಿನ್ನೆ ಹೇಳ್ದ್ನಲ್ಲ ನಿಮ್ಗೆ, ಉಮ್ದಿಗೆ ಹೋಗಿದ್ದ ಒಂದು ಕರ್ಣೀರ್ ಸ್ವಾಮಿಗಳ ಕಾರ್ಯಕ್ರಮಕ್ಕೆ ಅಂತೇಳಿ. ವಾಪಸ್ ಬರುವಾಗ ಒಬ್ಬರ ತೋಟದೊಳಗೆ ಪುಂಡಿ ಬೀಜ ಕಾಣಿಸ್ತು, ಕೆಂಪು ಪುಂಡಿ. ಆ ಬೀಜ ತಂದಿದ್ದೀನಿ ಈಗ. ಆ ಬೀಜ ಸ್ವಲ್ಪ ತಂದೀನಿ ನಾ, ಇನ್ನು ಮುಂದೆ ಹೊಲ ಎಲ್ಲ ಆಗ್ತದ ಬೀಜ ಬೆಳೆಸಿ.
ಅಚ್ಚಾ ಅಚ್ಚಾ.
ಹಂಗಾಗಿ ಮತ್ತೀಗ ನವಣೀದು ಸಂಡಿಗೆ ಮಾಡೀವಿ, ಬೂದುಗುಂಬ ಸಂಡಿಗೆ. ಇನ್ನೊಂದು ವಿಶೇಷ ಅಂದ್ರೆ ನಮ್ಮಲ್ಲಿ ನೈಸರ್ಗಿಕ ತರಕಾರಿ.
ನವಣಿ ಅಂದ್ರೆ ಮುಖ್ಯ.
ಮುಖ್ಯ. ನಿಮ್ಗೆ ಅದನ್ನ ಯಾಕೆ ಮುಖ್ಯ ಹೇಳ್ತೀನಿ ಅಂತಂದ್ರೆ, ನಮ್ಮಲ್ಲಿ ನಮ್ಮ ರಾಜ್ಯದೊಳಗೆ ಒಬ್ಬ ಅದ್ಭುತ ಜ್ಞಾನಿ ಆಗಿ ಹೋದರು, ಸರ್ವಜ್ಞ. ಅವನಂತ ಶಾಣೆ ಮನುಷ್ಯನೇ ಜಗತ್ತಿನ ಯಾವ
ಇಲ್ಲ. ಸರ್ವಜ್ಞ ಅಂದ್ರೆ ಸರ್ವಜ್ಞ.
ಸರ್ವಜ್ಞನೇ ಅವ. ಮೊದಲನೇ ವಚನದಾಗ ಬರ್ದಾನ, ಎಲ್ಲರಿಂದ ಒಂದೊಂದು ಕಲ್ತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
ಹೌದು ಹೌದು, ಬರ್ದಾನ.
ಹಂಗ ನಾನು ಎಲ್ಲರಿಂದನೂ ತಿಳ್ಕೊತೀನಿ. ಇನ್ನಾನು ನಾನು ಕಲ್ತಿದ್ದು ಕಲಿಯೋದು ಮುಗುದಿಲ್ಲ.
ಹಾ ಹಾ
ಶಿಕ್ಷಣ ಅನ್ನೋದು ಶಾಲೆಯೊಳಗಿಂದ ಅದೊಂದು ಲಿಮಿಟ್ ಅವಧಿದೊಳಗೆ ಮುಗ್ದೈತಿ. ಆದ್ರೆ ಜೀವನ ಪಾಠಶಾಲೆಯೊಳಗೆ ಕಲಿಬೇಕಾದದ್ದು ಕೊನೆ ಇಲ್ಲದ ಶಾಲೆ.
ಭಾಳ ಅದ. ಕೊನೆ ಕೊನೆ ಇಲ್ರಿ.
ಇವತ್ತಿಗೆ ನಾನು ಹೊಸದನ್ನು ತಿಳ್ಕೊಳಕ್ ಪ್ರಯತ್ನ ಮಾಡ್ತೀನಿ. ಹಿರಿಯರ ಸಂಗಟ ಸಂಪರ್ಕ, ವಿಜ್ಞಾನಿಗಳ ಸಂಪರ್ಕ ಕಾಯಮವಾಗಿ.
ಹಾ ಹಾ
ಹಿಂಗಾಗಿ.
ಓಕೆ, ಈಗ ನೀವು ಇಷ್ಟೆಲ್ಲ ಮಾಡ್ತಿರಲ್ಲ, ಇಷ್ಟಿದು ಇದಕ್ಕೂ ನೀವು ತಿಳ್ಕೊರಿ. ಈಗ ನೀವು ಇಲ್ಲಿ ಬಂದವರಿಗೆ ಕೊಡ್ತೀರಿ, ಇದು ಮಾಡಿದವರಿಗೆ ಕೊಡ್ತೀರಿ. ಈಗ ಒಬ್ಬ ಬಿಜಾಪುರದವ್ರು ಇರ್ತಾರೆ, ಹುಬ್ಬಳ್ಳಿಯವ್ರು ಇರ್ತಾರೆ, ಬೆಂಗಳೂರದವ್ರು ಇರ್ತಾರೆ, ಇದನ್ನ ನೋಡ್ತಾರೆ. ನೋಡಿ, ನಿಮ್ಮ ನಂಬರ್ ಅದೆಲ್ಲ ಹಾಕಿರ್ತೀವಿ ಸ್ಕ್ರೀನ್ ಮೇಲೆ.
ಹಾಕಿರ್ತೀರಿ.
ನಮಗೆ ಇಂತಿಷ್ಟು ಕಳಿಸ್ಕೊಡ್ರಿ ಅಂತಾರೆ.
ಹೌದ್ರಿ.
ನೀವು ಅವ್ರು ಫೋನ್ ಪೇ ಮಾಡ್ತಾರೆ ನಿಮಗೆ.
ಮಾಡ್ತಾರಲ್ರಿ.
ನೀವು ಅವ್ರಿಗೆ ಹ್ಯಾಂಗೆ ಕಳಿಸ್ತೀರಿ ಅವ್ರಿಗೆ?
ಕೊರಿಯರ್ ರೀ, ಪಾರ್ಸಲ್ ಮುಖ. ಹೆಚ್ಚು ವೇಟ್ ಹೆಚ್ಚು 10 ಕಿಲೋ ಐತಂದ್ರೆ ಪಾರ್ಸಲ್ ಮಾಡ್ತೇವೆ ರೀ. ಇಲ್ಲ ಸ್ವಲ್ಪ 5 ಕಿಲೋ ಒಳಗಿತ್ತಂದ್ರೆ ಕೊರಿಯರ್ ಕಳಿಸ್ತೇವೆ ರೀ. ಹಂಗೂ ಈಗಾಗಲೇ ಭಾಳ ದಿನ ಉಡುಪಿ, ಮೈಸೂರು, ಬೆಂಗಳೂರು ಎಲ್ಲ ಕಡೆ ಕಳ್ಸೀನಿ.
ಕಳ್ಸಿರಿ ಈಗ? ಉಡುಪಿ, ಮೈಸೂರು.
ಮೈಸೂರಿಗೆ ನಮ್ದು ಶೇಂಗಾ ಬೀಜ ಹೋಗ್ಯಾವ್ರಿ.
ನಿಮ್ಮ ಶೇಂಗಾ ಬೀಜ ಮೈಸೂರಿಗೆ ಹೋಗ್ಯಾವ್ರಿ.
ನಿಮ್ಗೆ ಆಶ್ಚರ್ಯ ಅನ್ಸ್ಬೇಕು ಅಂಗಡಿನಲ್ಲಿ.
ನೋಡಿ ವೀಕ್ಷಕರೇ, ನಿಮಗೆ ಇವ್ರು ಏನು ಪ್ರಾಡಕ್ಟ್ಸ್ ಅದಾವ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಏನೇನು ರೆಡಿ ಅಂದ್ರೆ ಅದ್ಭುತ, ಪ್ರತಿಯೊಂದೆಲ್ಲ ಸಾವಯವ, ಹೆಚ್ಚಾನ ಹೆಚ್ಚು ನವಣಿ ಅಕ್ಕಿ ಒಳಗೆ ಪ್ರೊಡಕ್ಷನ್.
ಅವ ಒಂದು ವಚನದೊಳಗೆ ಹೇಳ್ಯಾನ ಈ ನವಣಿ ಅಕ್ಕಿ ಮಹತ್ವ, ಆರೋಗ್ಯದ ಮಹತ್ವ ಹೇಳ್ತಾನ. ಅದನ್ನೇ ನಮ್ಮ ಯೂನಿವರ್ಸಿಟಿಯೊಳಗೆ ಬ್ಯಾನರ್ ಕಟ್ತಿದ್ರು ಯೂನಿವರ್ಸಿಟಿ ಒಳಗೆ.
ಜೋಳ ತಿಂದವನು ತೋಳನಾಗುವನು, ರಾಗಿ ಉಂಡವನು ನಿರೋಗಿ ಆಗುವನು, ನವಣೆ ಉಂಡವನು ಠವಣೆ ಅಂತಾಗುವನು. ಠವಣೆ ಅಂದ್ರೆ ವಜ್ರದಟ್ಟು ಗಟ್ಟಿ ಶರೀರ, ದಮ್ಮ ಆಗಂಗಿಲ್ಲ, ಆದ್ರೆ ಗಟ್ಟುಮುಟ್ಟು ಆಗ್ತದೆ.
ಗಟ್ಟುಮುಟ್ಟು.
ಅದೆಲ್ಲ ತಿಳ್ಕೊಂಡು ನಾವು ಬರ್ದಾನ. ಅಂತ ಜ್ಞಾನಿಯನ್ನು ನಾವು ಮುಂದಿಟ್ಟುಕೊಂಡು ನಾವು ಏನಾರೇ ಬೆಳೆದು ಎತ್ತರ ಮಾಡಿದ್ರೆ ಆರೋಗ್ಯ ಕಳ್ಕೊಳ್ಳೋದ್ರಾಗ ಯಾವ ಅನುಮಾನ ಇಲ್ಲ. ಈಗ ನಾವು ನವಣಿ ಅಕ್ಕಿ ಒಳಗ ಸಂಡಿಗೆ ಮಾಡೀವಿ. ಸಂಡಿಗೆ ಕುರ್ಕುರೆ ಬದಲಿಗೆ ಈಗ ನಾವು ಮಕ್ಕಳಿಗೆ ತಿನ್ಸಿದ್ರೆ ಅವ್ರಿಗೆ ಭವಿಷ್ಯದೊಳಗೆ ಕಾಯಿಲೆನೇ ಬರಲ್ಲ.
ಕಾಯಿಲೆನೇ ಬರಲ್ಲ.
ಈಗ ನಾನು ನಿನ್ನೆ ಬಿಜಾಪುರದ ಆಫೀಸ್ದಿಂದ ಒಬ್ಬರು ಸೈಂಟಿಸ್ಟ್ ಫೋನ್ ಹಚ್ಚಿ ಹೇಳಿದ್ರು, ಲೇಡಿ ಸೈಂಟಿಸ್ಟ್ ಇಂದಿರಾ ಅಕ್ಕಲ್ಕೋಟ್ ಅಂತ ಹೇಳಿ. ಅವ್ರು ನಮ್ಗೆ ಸಂಡಿಗೆ ಕೊಟ್ಟು ಕಳಿಸ್ರಿ ಅಂತ ಹೇಳಿ.
ಹಾಂ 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 ಹಾಂ
ಅವರಿಗೆ ನಾವು ಫ್ರೈ ಮಾಡಿ ಕೊಟ್ಟು ಕಳಿಸ್ತೇನೆ. ನಾಳೆಗೆ ಹೋಗುವಾಗ ತರ್ತೀನಿ, 5ನೇ ತಾರೀಕು ಬರ್ತಾ ಇದ್ದೀನಿ ತರ್ತೀನಿ ಅಂತ ಹೇಳಿದ್ದೀನಿ ರೀ. ನಾನು ಹೆಚ್ಚಾನೆಚ್ಚ ಈ ನಮ್ಮ 50-60 ಕಿಲೋಮೀಟ್ರ್ನೊಳಗೆ ನಾನು ಡೋರ್ ಡೆಲಿವರಿ ಕೊಡ್ತೀನಿ. ನಾನು ಸ್ವತಃ ಹೋಗಿ ಅವ್ರ ಮನೆಗೆ ಮುಟ್ಟಿಸ್ತೀನಿ.
40-50 ಕಿಲೋಮೀಟರ್ ಒಳಗೆ ಇದ್ರೆ.
ಅದಕ್ಕೆ ದೂರ ಇದ್ರೆ ಪಾರ್ಸಲ್ ಮಾಡ್ತೀನಿ.
ಪಾರ್ಸಲ್ ಮಾಡ್ತೀವಿ. ನೋಡಿ ವೀಕ್ಷಕರೇ, 40-50 ಕಿಲೋಮೀಟರ್ದೊಳಗಿದ್ರೆ ಡೋರ್ ಡೆಲಿವರಿ ಕೊಡ್ತಾರೆ ಅವರು. ಅದಕ್ಕಿಂತ ಹೆಚ್ಚು ದೂರ ಇದ್ರೆ <clears throat> parcel ಮಾಡ್ತಾರೆ, ಕೊರಿಯರ್ ಮಾಡ್ತಾರೆ, ಥ್ರೂ ಪೋಸ್ಟ್ ಆಫೀಸು ಕಳಿಸ್ಬೋದು. Whatever it may be, ನೀವು ಅವ್ರಿಗೆ ಇಂತಿಷ್ಟು ಬೇಕು ಅದು ಫೋನ್ಪೇ ಮಾಡಿದ್ರಿ ಅಂದ್ರೆ ಅವ್ರು ತಾಬಡ್ತೋಡು ಪಾರ್ಸಲ್ ಪ್ಯಾಕ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ಒಂದು 4 ದಿನದಾಗ ಮುಟ್ತದೆ ನಿಮಗೆ.
ಮೆಕ್ಸಿಕೋ ದೇಶದ ಸಿರಿಧಾನ್ಯ ಸೂಪರ್ ಫುಡ್ ಅಂತಾರೆ ಅವ್ರು ಅದಕ್ಕೆ, ಚಿಯಾ ಸೀಡ್ಸ್ ಅಂತ ಹೇಳಿ.
ಚಿಯಾ ಸೀಡ್ಸ್ ಮೆಕ್ಸಿಕೋ
ದೇಶದಾಗ ಬೆಳೆಯುವಂಥದ್ದು. ಅದು ನಮ್ಮ ಹೊಲದಾಗ ಬೆಳೆದೇವಿ.
ಬೆಳೆದಿರಿ.
ಬೆಳೆದು ಎಲ್ಲರಿಗೂ ಇವತ್ತಿನವರೆಗೂ ವಿತರಣೆ ಮಾಡ್ತೀವಿ.
ಏನು ಚಿಯಾ ಸೀಡ್ಸ್ ಏನ್ರಿ ಅದ್ಭುತ ಅದು?
ಅದು ಇಷ್ಟು ಮಹತ್ವ ಅದಲ್ರಿ, ಸರ್ವ ರೋಗಕ್ಕೂ ಅದು ಮದ್ದಂತಾಗಿ ಪರಿವರ್ತಿಸ್ತದೆ. ಹೆಂಗಂತ ಕೇಳಿದ್ರೆ ಎಲ್ಲದಕ್ಕೂ ಅದು ಸಪೋರ್ಟಿವ್. ಇದು ಕಾಯಿಲೆಗೆ ಬರಂಗಿಲ್ಲ ಅನ್ನೋ ಶಬ್ದನೇ ಇಲ್ಲ. ನಾ ಎಲ್ಲ ಕಾಯಿಲೆ ಇದ್ದ ಕಿಡ್ನಿ ಸ್ಟೋನ್ ಆದವ್ರಿಗೆ ಕೊಟ್ಟಿನಿ, ಶುಗರ್ ಇದ್ದವ್ರಿಗೆ ಕೊಟ್ಟಿನಿ, ಪ್ಯಾರಲಿಸ್ ಆದವ್ರಿಗೆ ಕೊಟ್ಟಿನಿ, ಕ್ಯಾನ್ಸರ್ ಇದ್ದವ್ರಿಗೆ ಕೊಟ್ಟಿನಿ, ಎಲ್ಲರೂ ಆರಾಮಾಗ್ಯಾರ.
Right sir. Chia seeds intake ಮಾಡೋದು ತಿನ್ನೋದು ಹೆಂಗೆ?
ಹೆಂಗ ಅದು ಭಾಳ ಸಿಂಪಲ್ ಐತ್ರಿ. ಎಷ್ಟು ಸಿಂಪಲ್ ಐತಂದ್ರೆ ಅದು ಊಟ ಮಾಡ್ದಂಗೆ ಉಣೋದಿಲ್ಲ. ಅದು ಅರ್ಧ ಚಮಚೆ ಅರ್ಧ ಗ್ಲಾಸ್ ನೀರೊಳಗೆ ರಾತ್ರಿ ನೆನೆ ಇಡೋದು. ಅದು ಮುಂಜಾನೆ ಹೇಳೋದ್ರೊಳಗೆ ಕುದಿಸಿದ ಆಳ್ವೆ ಹಂಗೆ ಆಕೈತ್ರಿ. ಅದ್ರದ್ದು ಬೀಜದ ಸುತ್ತ ಪಲ್ಪ್ ಬಿಡ್ತದ.
ಬಲ್ಬ್. ಹಾಂ.
ಅದ್ರೊಳಗೆ ಒಂದು ಚಮಚ ಜೇನುತುಪ್ಪ ಹಾಕೊಂಡು, ಒಂದು 4 ಹನಿ ಜೇನುತುಪ್ಪ ನಿಂಬೆ ರಸ ಹಾಕೊಂಡು ತಿರುಗಾಡಿ ಕುಡಿಬೇಕು. ಅದ್ರ ಬಿಟ್ಟು ಏನೂ ಇಲ್ಲ. ಎದ್ರ ಪ್ಲೇ ಮುಖ ತಕ್ಕೊಳ್ಳಾರ್ದೆ ಅದು ಕುಡಿಬೇಕು. ಅದು ಕುಡಿದ ನಂತರ ಮುಂದಿನ ಕಾರ್ಯಕ್ರಮ.
ನೋಡ್ರಿ, ಚಿಯಾ ಸೀಡ್ಸ್ ಮತ್ತೆ ಆನ್ಲೈನ್ ತರಿಸಿದ್ರೆ ಇವ್ರಂಗೆ ಒರಿಜಿನಲ್ ಇರಲ್ಲ.
ಇರಂಗಿಲ್ಲ.
ಅವ್ರು ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ಬಟ್ ಒರಿಜಿನಲ್ ಇವ್ರಂಗೆ ಇರಲ್ಲ. ಇವ್ರದ್ದು ಒರಿಜಿನಲ್, ಇಲ್ಲಿ ಬೆಳೆದಿದ್ದು ಒರಿಜಿನಲ್ ಆರ್ಗ್ಯಾನಿಕ್, 100% ಆರ್ಗ್ಯಾನಿಕ್ ಅಂತ ಹೇಳ್ತಾ ಇದ್ದಾರೆ.
100%.
ಅದನ್ನು ತಾವು ತರಿಸ್ಬೋದು ಥ್ರೂ ಪಾರ್ಸಲ್. ಹಾಂ ಸರ್, ಮತ್ತೆ ರೀ ಮತ್ತೇನು?
ತರಕಾರಿ ಬೆಳಿತೀವಿ, ತರಕಾರಿ ಬೀಜ ಮಾಡಿ ಈಗ ಮುಂದಿನ ದಿನಗಳೊಳಗೆ ನಾನು ತರಕಾರಿ ಸೊಪ್ಪಿಂದ ಆಗ್ಬೋದು, ಕಾಯಿದಾಗ್ಬೋದು, ಅದೆಲ್ಲ ಒಣಗಿಸಿ ನೆರಳಲ್ಲಿ ಒಣಗಿಸಿ ಡ್ರೈ ಮಾಡಿ ಸಪ್ಲೈ ಕೊಡ್ಲಿಕ್ಕೆ ನಾನು ತಯಾರಿ ಒಳಗಿದ್ದೀನಿ.
ಓಕೆ ಓಕೆ ಓಕೆ. ನೋಡಿ ವೀಕ್ಷಕರೇ, ಇಂಥ ಕಾಡು ನಾವು ಬರ್ಬೇಕಾ ಜೀಪ್ನಾಗ ಬಂದೇವು. ಇಲ್ಲಿ ಯಾರೂ ಸರಾಗವಾಗಿ ಬರುವಂಥ ದಾರಿ ಇಲ್ಲ, ಎಲ್ಲರೂ ಬರ್ತಾರೆ ಇಲ್ಲಿ. ಯಾಕೆ? Because of ಇವರು ಸಾವಯವ ಕೃಷಿಯಿಂದ, ಇವರು ಟೇಲರಿಂಗ್ದಿಂದ, ಇವೆರಡರಿಂದ ಇಲ್ಲಿ ಜನ ಬರ್ತಾರೆ. ಎಲ್ಲಿ ಅವ್ರು ದೂರ ದೂರಿನವ್ರು ಬಂದಕ್ಕೆ ಇಲ್ಲಿ ಶರ್ಟ್, ಬ್ಲೌಸ್ ಸ್ಟಿಚಿಂಗ್ ಕೊಡ್ತಾರೆ. ಈ ಸಾವಯವ ಬೆಳ್ಳಕ್ಕೆ ಇಲ್ಲಿ ಬಂದು ಒಯ್ತಾರೆ, ಇವರು ಡೋರ್ ಡೆಲಿವರಿ ಕೊಡ್ತಾರೆ. ನೋಡ್ರಿ ಪರಿಶ್ರಮ ನೋಡ್ರಿ ರೈತರು. ಈಗ ಏನಾಗುತ್ತಂದ್ರೆ, ಈಗ ಯಾವುದೋ ಒಂದು ದೊಡ್ಡ ಗ್ರಾಮ ಇರ್ತದೆ, ಇದು ಬಿಡ್ರಿ, ಇದು ಇನ್ನೂ ಸಣ್ಣ BK Loni ಸಣ್ಣ ಗ್ರಾಮ. ಈಗ ಸುತ್ತಮುತ್ತ ಇಂಡಿ ತಾಲೂಕಿನಾಗಲಿ ಸುತ್ತಮುತ್ತ ಗ್ರಾಮಗಳಿರ್ತಾವೆ, 10-10 ಸಾವಿರ 15,000 ಜನಸಂಖ್ಯೆ. ಬರೀ ಬಸ್ ಸ್ಟ್ಯಾಂಡ್ ಮೇಲೆ ಕುಂತು ಚಹಾ ಕುಡ್ಕೋತ ನಮ್ಮ 50 ಎಕರೆ ಅವ, 30 ಎಕರೆ ಅವ, 100 ಎಕರೆ ಅವ ಅಂತ ಹೇಳಿ ಚಹಾ ಕುಡ್ದು ಮನೆಗೆ ಹೋಗ್ತಾರೆ. ಬಟ್ 10 ಎಕರೆದೊಳಗೆ, ಅದು ಮರಳು ಭೂಮಿಯೊಳಗೆ ಇಂಥ ಸಾಹಸ ಮಾಡಿ ತೋರಿಸ್ಯಾರ. ಇವರಿಗೆ ಜರ್ಮನ್ ಸೈಂಟಿಸ್ಟು ಡಾಕ್ಟರ್ ಸುಕನ್ಯಾ ಸೂನಗಳ್ಳಿ, ಇದು ಆಫ್ರಿಕಾದೊಳಗೆ, ಆಫ್ರಿಕಾ ಕಿನ್ಯಾ ದೇಶದೊಳಗೆ ಸೈಂಟಿಸ್ಟ್ ಅದಾರ.
ಇಲ್ಲ, ಇಲ್ಲ, ಆಫ್ರಿಕಾ ಅಲ್ರಿ, ಇದು ಕಿನ್ಯಾ ದೇಶದವ್ರು
ಇವರು ಕಿನ್ಯಾ ದೇಶದಿಂದ ಫೋನ್ ಮಾಡಿ ನೀವು ಹ್ಯಾಂಗೆ ಬೆಳಿತೀರಿ ಕೇಳಿ ನಿಮ್ದು ಏನಾದ್ರು ವಿವರ ಕೊಟ್ಟು ಫಸ್ಟ್ ಚಾಪ್ಟರ್ ಇವ್ರದೇ ಬರ್ತಾರೆ. ಬನ್ನಿ ಇಲ್ಲಿ ಬಂದು ನೋಡ್ಕೊರಿ. ನಾ ಜಸ್ಟ್ ಇದು ಏನಪ್ಪ ಅಂದ್ರೆ ಸಮುದ್ರದೊಂದು ಒಂದು ತಂಬಿಗೆ ಒಂದು ಸಣ್ಣ 1 ಲೀಟರ್ ನೀರು ನಿಮಗೆ ಸುರುತ್ತಾ ಇದ್ದೀನಿ ಯೂಟ್ಯೂಬ್ನೊಳಗೆ. ನೀವು ಇಲ್ಲಿಗೆ ಬಂದರೆ ಗೊತ್ತಾಗುತ್ತೆ ಅವ್ರು ಏನು ಸಾಧನೆ ಮಾಡ್ಯಾರ ಅಂಥೇಳಿ. ಭಾಳ ಧನ್ಯವಾದಗಳು ಸರ್ ನಿಮಗೆ.
ಸರ್.
ದೊಡ್ಡ ಹಾಂ ಹೇಳ್ರಿ.
ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ನೈಸರ್ಗಿಕ ತರಕಾರಿ ಮೆಕ್ಕಿಕಾಯಿ ಅಂತೇಳಿ ಎಲ್ಲರ ಹೊಲದೊಳಗೆ ಇರ್ತಾವೆ.
ಹಾಂ, ಮೆಕ್ಕಿಕಾಯಿ ನಾನು ಭಾಳ ಹಿಡಿಸ್ತ.
ಅದ್ರ ಉಪ್ಪಿನಕಾಯಿ ಎಲ್ಲರೂ ಹಾಕ್ತಾರೆ ನಮ್ಮಲ್ಲಿ ರೈತರು ಸಾಧಾರಣವಾಗಿ.
ಹಾಂ ಹಾಂ
ಅದ್ರದ್ದು ಡ್ರೈ ಉಪ್ಪಿನಕಾಯಿ ತಯಾರು ಮಾಡೀವಿ ನಾವು.
ಹಾಂ ಹಾಂ ಅಂದ್ರೆ ಡ್ರೈ ಉಪ್ಪಿನಕಾಯಿ ಟೇಸ್ಟ್ ಬರುತ್ತೆ ರೀ ಸರ್?
ನಮ್ಮಲ್ಲಿ ತಾಯಿ ನಮ್ಮ ಅವ್ವಾರು ಮಾಡ್ತಿದ್ರು ಒಣಗಿಸಿ. ಹೌದು, ಅದು ನಿಮ್ಗೆ ತಿನ್ನಕ್ಕೆ ಕೊಡ್ತೀನಲ್ರಿ, ಈಗ ನಿಮ್ಗೆ ಸಂಡಿಗೆನೂ ಕೊಡ್ತೀನಿ, ಅದನ್ನು ಕೊಡ್ತೀನಿ.
ಹಾಂ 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 ಹಾಂ
ಅದು ಸಿಹಿ ಅಡಿಗೆ ಒಳಗೆ ಅನ್ನದೊಳಗೆ ತಿಂದ್ರೆ ಅದ್ರ ಮಹತ್ವ ಇಷ್ಟೈತಿ. ನಮ್ಗೆ ತಿಳಿದು ಮಾಡ್ತಿದ್ರು ಹಿರಿಯರು, ನಮಗೆ ತಿಳಿಲಾರ್ದೆ ನಾವು ತಿಂತೀವಿ ಅಷ್ಟೇ.
ಹಾಂ
ಮಾಡ್ತಾರೆ ಈಗಲೂ ಮನೆಗೆ ಪ್ರತಿ ವರ್ಷ ಮಾಡ್ತಾರೆ, ತಿಂತೀವಿ.
ಹಾಂ
ಆದ್ರೆ ನಾನು ಜಂಟಿ ನಿರ್ದೇಶಕ, ನಾನು ಮೊದಲು ಬಿಜಾಪುರಕ್ಕೆ ಹೋದಕ್ರ ಈ ಸ್ಪರ್ಧಾ ಕಾರ್ಯಕ್ರಮಕ್ಕೆ ಹೋದ ವರ್ಷ ಡಾಕ್ಟರ್ ರಾಜಶೇಖರ್ ವಿಲಿಯಮ್ಸ್ ಅಂತೇಳಿ ಜಂಟಿ ನಿರ್ದೇಶಕರಿದ್ದರು.
ಹ್ಞೂ ಹ್ಞೂ
ನಾನು ನನ್ನ ಗ್ರಾಹಕರಿಗೆ ಕೊಡಕ್ಕೆ ನಾ ತೊಗೊಂಡು ಹೋಗಿದ್ದೆ ಒಂದು ಪಾಕೆಟ್ ಆ ಉಪ್ಪಿನಕಾಯಿ.
ಹ್ಞೂ
ಆ ಉಪ್ಪಿನಕಾಯಿ ಒಯ್ದು ಅಲ್ಲಿ ಅವರಿಗೆ ಅವ್ರ ವಿಚಾರಧಾರೆಗಳಿಂದ, ಡಾಕ್ಟರ್ ವಿಲಿಯಮ್ಸ್ ಅವರ ವಿಚಾರಧಾರೆಗಳಿಂದ ನಾನು ಪ್ರೇರಣೆಗೆ ಅವರಿಗೆ ಗಿರಾಕಿ ಆಮೇಲೆ ಕೊಡೋನು, ಇವರಿಗೆ ಒಂದು ಪ್ರೆಸೆಂಟ್ ಮಾಡು ಅಂತೇಳಿ ನಾನು ಉಪ್ಪಿನಕಾಯಿ ಪಾಕೆಟ್ ಅವ್ರಿಗೆ ಪ್ರೆಸೆಂಟ್ ಮಾಡಿದೆ.
ಹ್ಞೂ ಹ್ಞೂ
ಅವರು ಅದರ ಬದ್ದಲ್ ಮಾಹಿತಿ ಅರ್ಧ ತಾಸು ಹೇಳಿದ್ರು.
ಹ್ಞೂ ಹ್ಞೂ
ಎಂಥ ಮಹತ್ವದ ವಸ್ತು ತಂದಿರಿ ನೀವು, ಯಾಕಂದ್ರೆ ಇದ್ರೊಳಗೆ ಹೈಯೆಸ್ಟ್ ಐರನ್ ಐತಿ, ಕ್ಯಾಲ್ಸಿಯಮ್ ಮೆಕ್ಕಿಕಾಯಿ ಒಳಗೆ ಕ್ಯಾಲ್ಸಿಯಮ್ ಐತಿ, ಮ್ಯಾಗ್ನೀಷಿಯಮ್ ಐತಿ.
ಮೆಕ್ಕಿಕಾಯಿ ಒಳಗೆ. ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಈಗ ಸಾಧಾರಣ 30 ವರ್ಷ ದಾಟದ ಪ್ರತಿ ಹೆಣ್ಮಕ್ಳು ತಿನ್ನಲೇಬೇಕು.
ಹ್ಞೂ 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 ಹ್ಞೂ
ಯಾಕಂತ ಕೇಳಿದ್ರೆ ಅವರು ಮಗುವಿನ ಹೆತ್ತು ಕೊಟ್ಟು ಅವರಲ್ಲಿ ಕ್ಯಾಲ್ಸಿಯಂ ಭಾಳ ಕಮ್ಮಾಗಿರ್ತದೆ, ರಕ್ತಹೀನತೆಯಿಂದ ಬಳಲ್ತಿರ್ತಾರೆ.
ಹ್ಞೂ ಹ್ಞೂ
ಈ ಉಪ್ಪಿನಕಾಯಿ ಅಥವಾ ಇದ್ರ ತಿನಿಸು ಅವರು ದಿನಾಲು ತಿಂತಾ ಇದ್ರೆ ಅದರೊಳಗೆ ಅದು ಪರಿವರ್ತನೆ ಆಗಿ ಆರೋಗ್ಯವಂತರಾಗ್ತಾರೆ.
ಹ್ಞೂ ಹ್ಞೂ
ಹಿಂಗಾಗಿ ಅದು ನಮಗೆ ಮತ್ತಷ್ಟು ಪ್ರೇರಣೆ ಆಯ್ತು.
ಹ್ಞೂ
ಮತ್ತೆ ಹುಡುಕ್ಯಾಡಿ ತಂದು ಉಪ್ಪಿನಕಾಯಿ ಹೋದ ವರ್ಷ ಒಂದು 10 kg ಉಪ್ಪಿನಕಾಯಿ ಡ್ರೈ ಮಾಡಿ ಎಲ್ಲರಿಗೂ ಕೊಟ್ಟಿದ್ದೇವೆ.
ನೋಡಿ ರೈತ ಬಾಂಧವರೇ, ಮೆಕ್ಕಿಕಾಯಿ ನವಣಿ ಬಗ್ಗೆ ಇವರು ಮಹತ್ವ ಹೇಳಿದ್ರು. ಹಾಂ, ನವಣಿ ಬಗ್ಗೆ ಏನು ಮಹತ್ವ ಅಂದ್ರೆ ಇಷ್ಟೊತ್ತನ ಹೇಳಿದ್ರಿ. ಈಗ ಮೆಕ್ಕಿಕಾಯಿ ಅಂದ್ರೆ ನಿಮಗೆ ಗೊತ್ತು ಏನಂತಾರೆ ಸರ್? ಮತ್ತೆ ಮೆಕ್ಕಿಕಾಯಿನೇ ಅಂತಾರೆ ಅದಕ್ಕೆ.
ಮೆಕ್ಕಿಕಾಯಿನೇ ರೀ.
ಮೆಕ್ಕಿಕಾಯಿನೇ ಅಂತಾರೆ. ಅದನ್ನು ಬೆಳೀರಿ, ಅದು ಆದಷ್ಟು ಜನರಿಗೆ ಸಪ್ಲೈ ಮಾಡಿರಿ, ನಿಮ್ಮ ಲಾಭ ನೀವು ತೋರಿ, ಜನರಿಗೆ ತಿನ್ನಿಸ್ರಿ ಆರ್ಗ್ಯಾನಿಕ್ ಬೆಳೆದು. ಆ ಮೆಕ್ಕಿಕಾಯಿಯಿಂದ ದೊಡ್ಡ ದಿವ್ಯ ಔಷಧಿ ಅಂತ ಹೇಳ್ತಾ ಇದ್ದಾರೆ ಅವರು. ವಿಟಮಿನ್ ಸಿ ಹೇರಳವಾಗಿರ್ತದೆ ಅಂತಾರೆ ಅವರು. ತಿನ್ನಿಸ್ರಿ, ಬಾಣಂತಿಯರಿಗೆ ತಿನ್ನಿಸೋದಲ್ಲ, ಅದು ಭಾಳ ಉಪಯೋಗ, ಅದನ್ನು ಮಾಡಿರಿ.
ಹೌದ್ರಿ.
ಹಾಂ ಸರ್, ಮತ್ತೆ ಯಾವ್ರಿ?
ತರಕಾರಿ ಒಳಗೆ ಎಲ್ಲ ಬೆಳಿತೀವಲ್ರಿ.
ತರಕಾರಿ ಎಲ್ಲ ಬೆಳೀತಾರೆ, ಎಲ್ಲ ಅದರ ಉತ್ಪನ್ನಗಳನ್ನು ಮಾಡ್ತಾರೆ.
ಬೀಜಗಳು ಇರ್ತಾವೆ, ತರಕಾರಿ ಬೀಜ ಇರ್ತಾವೆ. ಹೌದು. ತನ ನಾನು ಮೊಟ್ಟ ಮೊದಲಿಗೆ ನಿಮ್ಗೆ ನವಣಿ ದಿನ ಮಹತ್ವ ನಾ ಪ್ರಚಾರ ಹೆಂಗೆ ಮಾಡೋದು ಅನ್ನೋದು ಹೇಳಲಿಲ್ಲ.
ಹ್ಞೂ ಹ್ಞೂ
ನಾನು ಮೊದಲ ಬಾರಿಗೆ ಬೆಳೆದೆ ಬಾರಿ ಗಿಡ ತೆಗೆದ ಬಳಿಕ ಒಂದು ವರ್ಷ ನಂತರ ಅದು 20 ಚೀಲ ಆಯಿತು ನವಣಿ.
ಹ್ಞೂ ಹ್ಞೂ ನವಣಿ ಅಕ್ಕಿನೇ.
ಹಾಂ, ಅದು ಬೀಜ ನನಗೆ ಇಲ್ಲಿ.
ನೀವು ನವಣಿ ಅಕ್ಕಿನೂ ಮಾರ್ತೀರಿ?
ಹೌದು ರೀ.
ಹಾಂ, ಹೆಂಗೆ ಮಾರ್ತೀರಿ ನವಣಿ ಅಕ್ಕಿ?
ಹಾಂ, ಅವು ಬೀಜ ನಾ 200 ರೂಪಾಯಿ ಕೆಜಿ ಮಾರ್ತೀನಿ ರೀ.
200 ರೂಪಾಯಿ ಕೆಜಿ.
ಕೆಜಿ.
ಹಾಂ
ಆ ಬೀಜ ಇಲ್ಲಿ ಎಲ್ಲಿ ಸಿಗಲಿಲ್ಲ.
ಹಾಂ
ನಾನು ಹನುಮಂತಮಟ್ಟಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗಿ ಬೀಜ ತಂದೆ ರೀ.
ಹ್ಞೂ ಹ್ಞೂ
ಅದು ರಾಣೆಬೆನ್ನೂರು ಹತ್ತಿರ ಐತಿ. ಅಲ್ಲಿ ಹೋಗಿ ಬೀಜ ತಂದು ಬೆಳೆದೆ. ಬೆಳೆದ ಬಳಿಕ 20 ಚೀಲ ಎಲ್ಲ ನಮ್ಮ ಮನೆಗೆ ಹತ್ತಂಗಿಲ್ಲ.
ಹ್ಞೂ
ಮತ್ತು ಉಳ್ದದ್ದು ನಮ್ಮ ಮನೆಗೆ ಇಟ್ಕೊಂಡು ಉಳ್ದದ್ದು 20,000 ರೂಪಾಯಿ ಕ್ವಿಂಟಲ್ ರೀ.
ಅಂದ್ರೆ 200 ರೂಪಾಯಿ ಕೆಜಿ ಅಂದ್ರೆ 20,000 ರೂಪಾಯಿ ಕ್ವಿಂಟಲ್.
ಹಾಂ
ನೋಡ್ರಿ, 20,000 ರೂಪಾಯಿ ಕ್ವಿಂಟಲ್ ನವಣಿ ಯಾಕೆ ಬೆಳಿಬಾರದು ರೈತರು?
ಹ್ಞೂ.
ಹಾಂ
ಆಮೇಲೆ ಅದು ಬೆಳೆದೇವ್ರಿ, 20 ಚೀಲ ಆಯಿತು.
ಹ್ಞೂ ಹ್ಞೂ
ಮನೆಗೆ ಒಂದು 2-3 ಚೀಲ ಆಯ್ತು. ಉಳ್ದದ್ದು ಮಾರಿದ್ರೆ ಅರ್ಥ ಇಲ್ಲ, ಅವ್ರ ಲಾಭ ತೊಗೊಂಡು ಮುಂದೆ ಕಳಿಸ್ಬಿಡ್ತಾರೆ.
ಹ್ಞೂ
ಇಂಥ ಮಹತ್ವದ ನವಣಿ ಅಕ್ಕಿ ನಾನು ಯಾಕೆ ಪ್ರಚಾರ ಮಾಡಬಾರ್ದು ಅಂತೇಳಿ ನನ್ನ ಮನಸ್ಸಿಗೆ ಅನಿಸಿ, ವಿಜ್ಞಾನಿಗಳಿಂದ ಒಂದಿಷ್ಟು ಮಾಹಿತಿ, ಪತ್ರಿಕೆಗಳಿಂದ ಒಂದಿಷ್ಟು ಮಾಹಿತಿ, ನನ್ನದೇ ಆದ ಒಂದು ಬುದ್ಧಿಯಿಂದ ಒಂದು ಕರಪತ್ರ ಮುದ್ರಿಸಿದ್ರಿ.
ಹ್ಞೂ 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 ಹಾಂ
ಅದನ್ನು ತೋರಿಸ್ತೀನಿ ಒಳಗಡೆ. ಆ ಕರಪತ್ರ ಮುದ್ರಿಸಿ ಮೊದಲ ಬಾರಿಗೆ ಧಾರವಾಡ ಯೂನಿವರ್ಸಿಟಿಗೆ ಹೋದೆ.
ಹ್ಞೂ
ಅಲ್ಲಿ ಹೋದ ಬಳಿಕ ಅಲ್ಲೆಲ್ಲ ಕಮರ್ಷಿಯಲ್ ಸ್ಟಾಲ್ 10,000 15,000 ಬಾಡಿಗೆ.
ಹ್ಞೂ
ನಾ ಬಾಡಿಗೆ ಕೊಟ್ಟು ಇರ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿದ್ರೆ ಗೆಳೆಯರು ಏನು ಹೇಳಿದ್ರು, ನೀವು ಸುಮ್ಮನೆ ಹೆಗಲಿಗೆ 5 ಕಿಲೋ ಹಿಡ್ಕೊಂಡು ಹೋಗ್ರಿ, ಎಲ್ಲಾರು ಒಂದು ಮೂಲೆಯಾಗ ಇಡ್ರಿ, ನಿಮ್ಮ ಕೂನಿದ್ದಲ್ಲಿ ಪಾಂಪ್ಲೆಟ್ ಪ್ರಿಂಟ್ ಮಾಡಿಸಿರಿ, ತಿರ್ಗಾಡ್ಕೊತ ಕೂಡ್ರಿ, ಯಾರು ಬೇಕಂದ್ರೆ ತೋತಾರ, ಬ್ಯಾಡ ಅಂದ್ರೆ ಬಿಟ್ಟಿರ್ತಾರತ್ತು ಒಂದು ಸಣ್ಣ ಸಲಹೆ ಕೊಟ್ಟರು.
ಹ್ಞೂ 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 ಆ ಕಡೆ ಆ ಕಡೆ.
ಅದನ್ನು ನನಗೆ ಇನ್ಸ್ಪೈರ್ ಆಯಿತು.
ಹ್ಞೂ
ಅದು ಇನ್ಸ್ಪೈರ್ ಆಗಿ ನಾ ಅಲ್ಲಿ ಹೋಗಿ ಎಂಟ್ರೆನ್ಸ್ನೊಳಗೆ ಪ್ರೊಫೆಸರಿಗೆ ಗಂಟು ಬಿದ್ದೆ, ವಿಜ್ಞಾನಿಗಳಿಗೆ.
ಹ್ಞೂ
ನಾವು ಮರ್ತದ್ದು ಬೀಜ ನೀವು ನೆನಪಿಸಿ ನಮಗೆ ಕೊಟ್ಟು ಹೆಲ್ಪ್ ಮಾಡಿರಿ, ದೊಡ್ಡ ಉಪಕಾರ ಮಾಡಿರಿ, ಅದನ್ನು ಪ್ರಚಾರಕ್ಕೆ ನಾ ಬಂದೀನಿ, ನಮಗೆ ಒಂದಿಷ್ಟು ಜಾಗದ ಅವಕಾಶ ಮಾಡಿಕೊಡ್ರಿ ಅಂದ್ರೆ ಅವ್ರು ನನಗೆ ದೊಡ್ಡ ಮಾತು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲಿದು ನಿಮ್ಮಿಂದೆ, ನಾವು ರೈತರಿಂದೇ, ನಾವು ಏನಿದ್ರು ಏನು ಬೀಜ ಇದ್ರು ನಿಮ್ಮವೇ, ನಾವು ಹಂಗೆ ಹಿಂಗೆ ಮಾಡಿ ನಮ್ಮ ಹೆಸರು ಇಟ್ಕೋತೀವಿ ಅಷ್ಟೇ, ನಿಮ್ಗೆ ಜಾಗ ಕೊಡಲಿಲ್ಲ ಅಂದ್ರೆ ಹಂಗಂತೇಳಿ ವಿದ್ಯಾರ್ಥಿಗಳನ್ನ ಕರೆಸಿ ಟೇಬಲ್ ಕುರ್ಚಿ ಹಾಕಿ ನನಗೆ ಜಾಗ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಎಡಕ ಬಲಕ ವಿಜ್ಞಾನಿಗಳ ಸ್ಟಾಲ ನಂದು ಸೆಂಟ್ರದೊಳಗೆ ವಿಧಾನಸಭಾದೊಳಗೆ ಅಧ್ಯಕ್ಷ ಕೂತಂಗೆ ಮಾಡಿಸಿದ್ರು ನನಗೆ.
ಅದೇ.
ಆ ನಂತರ ನಾನೊಂದು ಬ್ಯಾನರ್ ಪ್ರಿಂಟ್ ಮಾಡಿದ್ದೆ, ಆರೋಗ್ಯ ರಕ್ಷಣೆಗಾಗಿ ವಿಷಯ ಮುಕ್ತ ಆಹಾರದ ಸಿರಿಧಾನ್ಯಗಳು ಅಂತ ಹೇಳ್ಕಿಸಿಂದ್ರ.
ಹ್ಞೂ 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 ಹ್ಞೂ
ಅದು ಓದು ನಾನು ಬಂದವ್ರಿಗೆ ಹೇಳ್ತಿದ್ದೆ, ಇದು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕ್ಲಾರ್ದೆ ಬೆಳೆದದ್ದು. ನಾನು ಶೇಂಗಾದ ಕಾಳು ಬೆಳೆದಿದ್ದೆ, ಅವನು ತೊಗೊಂಡೋಗಿದ್ದೆ.
ಹ್ಞೂ ಹ್ಞೂ
ಅವರು ನನಗೆ ಕುತೂಹಲದಿಂದ ನೋಡ್ತಿದ್ರು ವಿಜ್ಞಾನಿಗಳು. ಜನರು ಎಷ್ಟು ತೋತಿದ್ರು ಬಿಡ್ತಿದ್ರು. ಅವ್ರು ಬಂದು ಮರುದಿನ ಬಂದು ಕೇಳಿದ್ರು, ಶೆಟ್ರ ನಾವು ಶೇಂಗಾ ಬೆಳೆದೀವಿ, ನೀವು ಏನೋ ಏನೋ ಬೆಳೆದಿರಿ, ನಾವು ಎಲ್ಲ ಹಾಕಿ ಬೆಳಿ ಅಂತ ಹೇಳ್ತೀವಿ, ನೀವು ಏನೋ ಹಾಕ್ಲಾರ್ದೆ ಬೆಳೆದಿರಿ ಅಂತ ಹೇಳ್ತೀರಿ, ಅದು ಹೆಂಗೆ ಶಕ್ಯದ ಅಂದರು. ನಮ್ಮ ಕಾಳು ನೋಡ್ರಿ, ನಿಮ್ಮ ಕಾಳು ನೋಡ್ರಿ, ತಿಂದು ನೋಡ್ರಿ, ನಾಲ್ಗಿನೇ ದೊಡ್ಡ ಲ್ಯಾಬೊರೇಟ್ರಿ, ಉಳಿದ ಲ್ಯಾಬೊರೇಟ್ರಿ ಒಳಗೆ ಯಾವುದೋ ಸರಿಯಾಗಿ ಉತ್ತರ ಸಿಗಂಗಿಲ್ಲ ಅಂತ ಹೇಳಿದೆ ಅವರಿಗೆ. ಅವ್ರು ಶೇಂಗಾ ಕಾಳು ತಿಂದರು, ನಮ್ಮ ಶೇಂಗಾ ಕಾಳು ನಿಮ್ಮಂಗೆ ಹತ್ತಂಗಿಲ್ಲ, ರುಚಿ ಇಲ್ಲ, ನಮ್ಮ ಸಪ್ಪಗದವ, ನಿಮ್ಮ ಶೇಂಗಾ ತಿಂದ್ರೆ ಬಾದಾಮಿ ಬೀಜ ತಿಂದಂಗೆ ಆಗ್ತದೆ, ಗೋಡಂಬಿ ತಿಂದಂಗೆ ಆಗ್ತದೆ ಅಂತಂದೆ. ನೋಡ್ರಿ, ಆದ್ರೆ ಸಾವಯವ ಅಥವಾ ನೈಸರ್ಗಿಕ ಬೆಳೆದ್ರೆ ಈ ಥರ ಐತೆ ಅದರದ್ದು ಅಂತಂದು ಇಷ್ಟು ಹೇಳದ ಬಳಕ ಅವ್ರು ದಿನಾಲು ಅರ್ಧ ಕೆಜಿ ಕೊಂಡು ತಿಂದು ತಮ್ಮ ಸ್ಟಾಲ್ ಓಪನಿಂಗ್ ಮಾಡ್ತಿದ್ರು.
ಓಕೆ ಓಕೆ ನೋಡಿ, ಅಂದ್ರೆ ಸಾವಯವದೊಳಗೆ ಅಂಥ ಗುಣಮಟ್ಟ ಅದ ಅಂತ ಸರ್ ಹೇಳಕತ್ತಾರ.
ಇವರು ನಮ್ಮ ಮನೆತನದ ಮೂಲ ಪುರುಷರ್ರಿ, ಶಿವದಾಸಿಮಯ್ಯ ಅಂತ ಆಗಿ ಹೋದರು. ಅವರು ಮೂಲತಃ ಬ್ರಾಹ್ಮಣರು, ಗೋವಿಂದ ಭಟ್ ಅಂತ ತಿಳ್ಕೊಂಡ್ರು ಅವರ ಇತಿಹಾಸ. ಅವರಿಂದ ನಾವು ಮುಂದುವರೆದವರು. ಭಗವಂತನ ಶಂಕರನ ಪೂಜೆ ಮಾಡ್ತಿದ್ರು ಅವರು. ಈ ಸಿಂಪಿ ಏನು ಬಂತು ಅವನ ಆಶೀರ್ವಾದದಿಂದ ಅವನಿಗೆ ಬಟ್ಟೆ ಹೊಲಿದು ಕೊಟ್ಟಂಥವ್ರು. ಆಯಿಂದ ಇವರು ಈಗ ನಮ್ಮ ಮನೆ ಆಧ್ಯಾತ್ಮಿಕ ಗುರುಗಳು ಕುಮಾರಸ್ವಾಮಿಗಳು ಅಂತೇಳಿ, ಧಾರವಾಡದ ತಪೋವನದವರು.
ಕುಮಾರಸ್ವಾಮಿ.
ಇವರು ನಮ್ಮ ಹೊಲದೊಳಗೆ 2 ವರ್ಷ ನಿಂತು ಹೋದವರು, ಇದೇ ಹೊಲದೊಳಗೆ.
ಇದೇ ಹೊಲದೊಳಗೆ
ಫಸ್ಟ್ ಟೈಮ್ ಬಂದು, ಫಸ್ಟ್ ಟೈಮ್ ನಮ್ಮ ಅಜ್ಜನೇ ಕರ್ಕೊಂಡ್ ಬಂದಿದ್ದೇವ್ರಿಗೆ, ನಮ್ಮ ತಂದೆಯವ್ರ ತಂದೆಯವರು.
2 ವರ್ಷ.
2 ವರ್ಷ ನಮ್ಮ ಹೊಲದೊಳಗೆ ನಿಂತು ಹೋಗ್ಯಾರ.
ಬಾಪ್ರಿ.
ಇದು ವಿಶೇಷ. ಅವರು ಇವರಂತೂ ನಡೆದಾಡುವ ಚಾಲ್ತಿ ದೇವರು.
ಸಿದ್ದೇಶ್ವರ ಗುರು.
ನಿಮಗೆ ವಿಶೇಷ ಹೇಳಬೇಕು, ಅವ್ರ ಬದ್ದಲ್ ಹೇಳಬೇಕು, ಇವ್ರ ಬದ್ದಲ್ ಹೇಳಬೇಕು. ಅವರಿಗೆ ಅವ್ರು ಭಗವಾ ಉಡ್ತಿದ್ರು, ರೇಷ್ಮೆ ಭಗವಾ. ಆ ಭಗವಾವನ್ನು ನಮ್ಮ ತಂದೆಯವರೇ ಹೊಲ್ದು ಕೊಡ್ತಿದ್ರು.
ಹೊಲ್ದು ಕೊಟ್ಟಿದ್ರು.
ಹೊಲ್ದು ಒಮ್ಮೆ ಅಲ್ಲ, ರೆಗ್ಯುಲರ್ ಆಗಿ ಹೊಲ್ದು ಕೊಡ್ತಿದ್ರು. ಇಲ್ಲಿ ಬರುವಷ್ಟು ಅವಧಿ ತನನು. ಇಲ್ಲಿ 2 ತಿಂಗಳು ವರ್ಷ ಇರ್ತಿದ್ರು ನಮ್ಮ ಊರೊಳಗೆ ಅವರು. ಬೆಳೆಸಿ ತಿನ್ನಕ್ಕೆ ಬರ್ತಿದ್ರು, ಶೀತನಿ ತಿನ್ನಕ್ಕೆ. ಹಿಂಗಾಗಿ ಆ ನಂತರ ಇವರಿಗೆ ಸಾಧಾರಣ 30 ವರ್ಷ, 30-40 ವರ್ಷದಿಂದನೂ ನಾನು ಸಂಪರ್ಕದಾಗಿದ್ದೇನೆ ಇವರಿಗೆ. ಇವರಿನ ಯಂಗ್ ಇದ್ದಕ್ರ ಫಸ್ಟ್ ಟೈಮ್ ನಮ್ಮಲ್ಲಿ ಜೇವ್ರ ಏನು ಬಂದ್ರಲ್ಲ, ಅಲ್ಲಿ ಒಂದು ಆಶ್ರಮ ಇತ್ರಿ, ವನಶ್ರೀ ಆಶ್ರಮ ಅಂತ ಹೇಳಿ. ಆ ಆಶ್ರಮದೊಳಗೆ ಇದು ಮಾಡಿದ್ರಿ ಸಸಿ ನೋಡಿ ಕಾರ್ಯಕ್ರಮಕ್ಕೆ. ಅದು ಜೂನ್ದಾಗ ಮಾಡ್ತಾರಲ್ಲ, ಏನೋ ವನಮಹೋತ್ಸವ ಅಲ್ರಿ, ಸಾರಿ, ಏನೋ ಅಂತಾರಲ್ರಿ ಅದಕ್ಕೆ, ವನಮಹೋತ್ಸವನೇ ಇರ್ಬೇಕೇನು, ಅದು ಮಾಡ್ಲಿಕ್ಕೆ ಬಂದಿದ್ರು. ಆ ಜಿಲ್ಲಾಧಿಕಾರಿ JN Chobe ಅಂತಿದ್ರು ಬಿಜಾಪುರದವರು. ಅವರು ಭಾಷಣ ಕೇಳಕ್ಕೆ, ಪ್ರವಚನ ಕೇಳಕ್ಕೆ ನಾ ಹೋಗಿದ್ದೆ ಫಸ್ಟಿಗೆ. ಆ ನಂತರ ಚಡಚಣ ಪ್ರವಚನ ಕೇಳಕ್ಕೆ ಹೋಗಿದ್ದೆವು. ಅದಾದ ಬಳಿಕ ನಮ್ಮೂರಿಗೆ ಒಂದು ತಿಂಗಳ ಕಾಲ ಕರೆಸಿದ್ದೆವು. ಆ ಟೈಮ್ದಾಗ ಅವ್ರ ಒಡನಾಟ ನಂದು ಹೆಚ್ಚಾಯ್ತು. ಆ ನಂತರ ನಮ್ಮೂರಿಗೆ ಕರೆಸಿದಾಗ ಆ ಕಾರ್ಯಕರ್ತಾಗಿ ಓಡಾಡ್ತಿದ್ದೆ. ಆ ಸಂದರ್ಭದೊಳಗೆ ನಮ್ಮ ತಾಯಿಯವರಿದ್ದರು. ಇವ್ರು ಬಂದಾಗ 30 ವರ್ಷ ಹಿಂದಿನ ಮಾತ್ರ ಇದು. ನಮ್ಮೂರಿಗೆ ಬಂದಾಗ ನನ್ನ ಮನಸ್ಸಿನಾಗ ಬತ್ತು, ಇವ್ರಿಗೂ ನಾನು ಯಾಕೆ ಬಟ್ಟೆ ಹೊಲ್ದು ಕೊಡಬಾರ್ದು ಅಂತ. ನಮ್ಮ ತಾಯಿಯವ್ರ ಮನಸ್ಸಿನೊಳಗೆ ಬಂತು.
ತಾಯಿಯವ್ರ ಮನಸ್ಸಿನಾಗೂ ಬಂತು, ತಮ್ಮ ಅಪ್ಪವ್ರಿಗೆ ಅರಿವು ಹೊಲ್ದು ಕೊಡ್ಬೇಕಲ್ಲ ಅಂತ. ನನ್ನ ಮನಸ್ಸಿನಾಗೂ ಬಂದದವ ಹೊಲ್ದು ಕೊಡ್ತೀನಿ ಕೇಳ್ತೀನಿ ಅಂತ ಹೇಳಿದೆ. ಅವ್ರು ಇಳ್ಕೊಂಡು ಸ್ಥಳಕ್ಕೆ ಹೋಗಿ ಕೇಳಕ್ಕೆ ಹೋದ್ರೆ ಅವ್ರು ಒಪ್ಪಿಗೆ ಕೊಡಲಿಲ್ಲ. 15 ದಿನ ತನಕ ನೋಡು ನೋಡು ಅನ್ಕೋತ ಮುಂದೆ ಹೋದರು. ಅಷ್ಟರೊಳಗೆ ನನ್ನ ಅಂಗಾಲಿನೊಳಗೆ ಇದು ಆಗಿತ್ತು ರೀ, ಆನೆ, ಹಸಿ ಆನೆ ಕೀವು ತುಂಬಿತ್ತು. ದವಾಖಾನಿಗೆ ಹೋಗೋಣ, ಅದು ಆಪ್ರೇಷನ್ ಮಾಡ್ಬೇಕಾಗ್ತದೆ, ಈಗ ಗುಳಿಗೆ ತೋರಿ 4 ದಿನ ಬಿಟ್ಟು ಬರ್ರಿ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು. ನಾನೇನು ವಿಚಾರ ಮಾಡಿದೆ, ಆಪ್ರೇಷನ್ ಮಾಡಿದ್ರೆ ಕಾಲು ತುಂಬ ಡ್ರೆಸ್ಸಿಂಗ್ ಮಾಡಿರ್ತಾರೆ, ಪೆಡಲ್ ತುಳಿಲಿಕ್ಕಾಗಲ್ಲ. ಈ ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆನೇ ಹೊಲ್ದು ಕೊಡ್ಬೇಕಂತ ಹೇಳಿ ಮತ್ತೆ ಅವ್ರ ಬಲ್ಲಿ ಹೋದೆ. ಹಿಂಗಾಗೈತ್ರಪ್ಪ, ನಾ ದವಾಖಾನಿಗೆ ಹೋಗ್ಕಿಂತ ಮೊದಲು ನಿಮ್ಮದು ಹೊಲ್ದು ಕೊಟ್ಟು ಹೋಗ್ಬೇಕಂತ ಮಾಡೀನಿ ಅಂತ ನಾ ಹೇಳಿದೆ. ಇಲ್ಲ, ಮೊದಲು ಆಪ್ರೇಷನ್ ಮಾಡ್ಕೊಂಬರ್ರಿ, ಆಮೇಲೆ ಹೊಲ್ಯಾಕತ್ರಿ ಅಂತ ಹೇಳಿದ್ರು. ಗುರುವಾರ ದಿವ್ಸ ನಾ ದವಾಖಾನಿಗೆ ಹೋಗ್ಬೇಕಾಗಿತ್ತು ಆಪ್ರೇಷನ್ಗೆ.
ಸಿದ್ದೇಶ್ವರಪ್ಪರು ಇಲ್ಲಿ ಬಂದು ಹೋಗ್ಯಾರ?
ಒಂದು ತಿಂಗಳು ರೀ.
ಒಂದು ತಿಂಗಳ.
ತಿಂಗಳ. ಆಮೇಲೆ ರೆಗ್ಯುಲರ್ ಯಾವಾಗಲೂ ಬಂದಾರೆ, ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆ ಯಾವಾಗ ಹತ್ತಾರು ಸಾರಿ ಬಂದಾರೆ, ಒಮ್ಮೆ ಅಲ್ಲ.
ಪುಣ್ಯವಂತರು.
ಹಾಂ ರೀ. ಆ ನಂತರ ಗುರುವಾರ ದವಾಖಾನಿಗೆ ಹೋಗ್ಬೇಕಾಗಿತ್ತು. ಗುರುವಾರ ಹೋಗಿದ್ರೆ ಅದು ಹಸಿ ಆನೆ ಒಣಗಿ ಹೋಗಿತ್ತು ರೀ, ಕೀವು ತುಂಬುದ್ದು 1 ರೂಪಾಯಿ ದೊಡ್ಡ ಗಿನ್ನಿ ಅಷ್ಟು ಗಾಯ ಆಗಿತ್ತು, ಅದೆಲ್ಲ ಒಣಗಿ ಹೋಗಿತ್ತು. ಅವತ್ತೇ ರಾತ್ರಿ ಅವ್ರ ಬಲ್ಲಿ ಹೋದೆ, ಗಾಯ ಒಣಗಿ ಹೋಗಿತ್ತು. ನನಗೇನು ದವಾಖಾನಿಗೆ ಹೋಗೋ ಪ್ರಮೇಯ ಇಲ್ಲ. ಹೋದೆ, ಹೋದ್ರ ಕೇಳಿದ್ರು, ದವಾಖಾನಿಗೆ ಹೋಗಿ ಬಂದ್ರೆ ನಾನು ಆಪ್ರೇಷನ್ ಮಾಡ್ಬೇಕು. ಇಲ್ರಪ್ಪ, ತಮ್ಮ ಸಂಕಲ್ಪ ತಾನೇ ಒಣಗಿ ಹೋಗ್ಯದ ಅಂತ ಹೇಳಿದೆ. ಆಯ್ತು ಒಯ್ರಂದ್ರು. ಅವತ್ತು ಹೋಗಿ ಅವ್ರದ್ದು ಶರ್ಟ್ ತೊಗೊಂಬಂದ ಅಂಥದ್ದೇವ್ ನಾಲ್ಕಾರು ಖಾದಿ ಅಂಗಡಿ ತಿರುಗಾಡಿ ಡಬಲ್ ಗಿಂಟ್ ಅರಿವಿ ಉಡ್ತಿದ್ರು ಅವರು. ಅಂಥದ್ದೇ 2 ಶರ್ಟಿನ ಅರಿವಿ, 2 ಲುಂಗಿ, ಮಂಜರ್ ಪಟ್ಟ, 2 ಬನಿಯನ್ ಹೊಲ್ದು ಕೊಟ್ಟದ್ದೊಂದು ಖುಷಿ ಸಮಾಚಾರ.
ಖುಷಿ ಆದ್ರೆ ಪುಣ್ಯ.
ಪುಣ್ಯ ಅನ್ರಿ, ಏನಂತೀರೇನ್ರಿ? ಇನ್ನೂ ಒಂದು ಇದಕ್ಕಿಂತಲೂ ಮಾತು ಹೇಳ್ತೀನಿ ನಿಮ್ಗೆ. ನೀವೇನು ನಾವು ಇವ್ ನೈಸರ್ಗಿಕವಾಗಿ ಬೆಳಿಲಿಕ್ಕೆ ಚಾಲು ಮಾಡ್ದೇವಲ್ರಿ, ಈ ಕಡೆ ನಾಲ್ಕು ಕೈ ಮಾಡಲ್ಲ, ನೈಸರ್ಗಿಕ ಬೆಳಿಲಿಕ್ಕೆ ಚಾಲು ಮಾಡ್ದೇವಲ್ರಿ. ಆ ಮೊದಲಿನ ಮುಖ್ಯಸ್ಥರಿದ್ದಕ್ರ, ಅಂದ್ರೆ ಅಧ್ಯಕ್ಷರಿದ್ದಕ್ರ ಅಲ್ಲಿ ಕೃಷಿ ಮಹೋತ್ಸವ ಮಾಡಿದ್ರು ಗುರುಪೌರ್ಣಿಮೆ ಟೈಮ್ದೊಳಗೆ. ಅವಾಗ ನಮ್ಮನ್ನು ಕರೆಸಿದ್ರು. ಒಂದು ದಿವ್ಸ ಮಾಡಿದ್ರು, ನೀವು ವಾರ ಆದರೂ ಇರ್ಬೋದು, ಒಂದು ದಿವ್ಸನಾಗಾದ್ರೂ ಹೋಗ್ಬೋದು ಅಂತ ಹೇಳಿದ್ರು. ವಾರ ಅಲ್ಲೇ ಇದ್ರು ಆಶ್ರಮದೊಳಗೆ ಸ್ಟಾಲ್ ಹಾಕ್ಕೊಂಡು. ಆ ಸಂದರ್ಭದೊಳಗೆ ಅಪ್ಪವ್ರಿಗೆ ನವಣಿ ಅಕ್ಕಿ ಕೊಟ್ರಿ. ನವಣಿ ಅಕ್ಕಿ ಕೊಟ್ಟು 10-20 ಸೆಕೆಂಡ್ನೊಳಗೆ ಅದ್ರ ಯಾಕೆ ನವಣಿ ಬೆಳಿಬೇಕಾದ ಪ್ರಸಂಗ ಹೇಳಿದ್ರು ಅವರಿಗೆ. ಹಿಂಗೆ ನನ್ನ ಪ್ರಾಬ್ಲಮ್ ಇತ್ತು, ಅದಕ್ಕೆ ಉಂಡು ಕೇಸಂದ್ರೆ ಬೆಳೆದಿನ್ರಿಪ್ಪ ಅಂತ ಹೇಳ್ದೆ. ಅವ್ರು ಒಂದು ಮಾತು ಹೇಳಿದ್ರಿ, ಎಂಥ ಮಾತು ಅದು, ಅದು ಏನು ಕೊಟ್ಟರು ಅದಕ್ಕೆ ಕಡಿಮೆನೇ, ನೀವು ಮಾಡೋ ಕೆಲಸ ದೇವ್ರ ಕೆಲಸ ಮಾಡ್ಲಿಕ್ಕತ್ತೀರಿ, ಹೊಳ್ಳಿ ನೋಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು.
ದೊಡ್ಡ ಆಶೀರ್ವಾದ.
ಇದಕ್ಕೆ ದೊಡ್ಡ ಪ್ರಶಸ್ತಿ ಯಾವ್ದು ಬೇಕು ಹೇಳ್ರಿ?
ಧಾರವಾಡ ಕುಮಾರಸ್ವಾಮಿಗಳದ್ದು ಶರ್ಟ ನಿಮ್ಮ ಅಪ್ಪರು ಸಿದ್ದೇಶ್ವರ ಅಪ್ಪರಿಗೆ ನೀವು ಹೊಲ್ದು ಕೊಟ್ರಿ.
ಹೊಲ್ದು ಕೊಟ್ಟರು, ನನಗೇನು ಸಾರ್ಥಕ ಅಂದ್ರೆ ಶಿವಶಿಂಪಿಗರಾಗಿ ಹುಟ್ಟೋದಕ್ಕೆ ಸಾರ್ಥಕ ಆಗ್ಯದ ನೋಡ್ರಿ, ಇದಕ್ಕೆ ಹೆಚ್ಚಿಗೆ ಏನಿಲ್ಲ.
ಪುಣ್ಯ ಮಾಡ್ರಿ.
ಇವರು ತದ್ದೇವಡಿ ಆಶ್ರಮದ ಗುರುಗಳು, ಅಲ್ಲಿ ನಮ್ಗೆ ಕರೆಸಿ ಸನ್ಮಾನ ಮಾಡಿದ್ರು, ಅದಕ್ಕೆ ನೆನಪಿನ ಕಾಣಿಕೆ ಕೊಟ್ಟಿದ್ದಾರೆ. ಅಲ್ಲಿ ಜಿಗಜಿಣಿ ಒಳಗೆ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ನಮ್ಗೆ ಇದು ಕೊಟ್ಟಾರೆ ಸ್ಮರಣಿಕೆ.
ಜಿಗಜಿಣಿ ಒಳಗೆ,
ಜಿಗಜಿಣಿ ಹಳ್ಳಿ ಒಳಗೆ ರೀ. ಇಂದ ಇವರು ಜಪಾನ್ ದೇಶದವರು.
ಜಪಾನ್.
ಮಸುನೋಬಾ ಫುಕುಓಕಾ ಅವ್ರ ಪೂರ್ಣ ಹೆಸರ. ಅವ್ರು ಸಣ್ಣ ಹಳ್ಳಿಯೊಳಗೆ ಬೆಳೆದವರು. ಅವ್ರದ್ದು ನಿಮ್ಮ ಸ್ಟೋರಿ ಹೇಳಿನ್ರಿ ಆಗಳೇ.
ಅದೇ ಹೇಳಿರಿ.
ಇವರಂತೂ ನಮ್ಗೆ ಯಾವಾಗಲೂ ಆದರ್ಶ. ಇವ್ರ ನೆನಪುಗಳು ನಾವು ಈ ಜೀವಂತ ಇರುತ್ತನ ಮರ್ಲಿಕ್ಕೆ ಶಕ್ಕಿಲ್ಲ.
ಅವ್ರ ಫೋಟೋ ಮುಂದಕ್ಕೆ ತೋರಿಸು. ಇಲ್ಲಿ ತೋರಿ, ಇಲ್ಲಿ ಕ್ಯಾಮ್ರಾ ಹತ್ರ. ಇದು ಏನಿನ ಹೆಸರು ಹೇಳ್ರಿ ಇವ್ರದ್ದು?
ಇವ್ರ ಹೆಸರ ಮಸುನೋಬಾ ಫುಕುಓಕಾ.
ಜಪಾನ್.
ಜಪಾನ್ ದೇಶ.
ಇವರೇ ಅದು ಹುಲ್ಲಿನ ಕ್ರಾಂತಿ ಅಂತ ಬರೆದವರು.
ಬರೆದವರು ಕನ್ನಡದೊಳಗ. ಇಂಗ್ಲೀಷ್ನೊಳಗ ಒನ್ ಸ್ಟ್ರಾ ರೆವಲ್ಯೂಷನ್ ಅಂತ ಹೇಳಿ. ನನಗೆ ಇವ್ರ ಫೋಟೋ ನೋಡಿದ್ರ ಪ್ಲೇನ್.